ಒಡನಾಡಿಗೆ ಗುಪ್ತಚಾರ ಇಲಾಖೆಯವರು ಬಂದಿದ್ದು ನಿಜ ಸರ್. ಆ ದಿನಾಂಕ ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಒಡನಾಡಿಗೆ ಮೈಸೂರು ಜಿಲ್ಲೆಯ ಗುಪ್ತಚಾರ ಇಲಾಖೆಯವರು ಬಂದಿದ್ದು ನಿಜ. ಅವರಿಗೆ ಬೇಕಾಗಿರುವ ಮಾಹಿತಿ, ಮೂರು ವರ್ಷದ ಲೆಕ್ಕಾಚಾರಗಳು ಸಂಬಂಧಪಟ್ಟ ಹಾಗೆ audit report, eighty G, twelve A ಇತ್ಯಾದಿಗಳು ಅವರು ಸಂಗ್ರಹಿಸಲಿಕ್ಕೆ ಬಂದಿದ್ದರು ಸರ್. ಆ ವಿಚಾರಕ್ಕೆ ಪೂರಕವಾಗಿ ಮೊದಲೇ ತಮ್ಮೊಡನೆ ಹೇಳಿದ್ದೆ. ಗೌರವಯುತವಾಗಿ ಅವ್ರನ್ನ ನಡೆಸ್ಕೋತಾ ಟೀ ಕಾಫಿಯನ್ನು ಕೊಟ್ಟು ಅವರಿಗೆ eighty G twelve A three years audit ಇದನ್ನು ಕೊಟ್ಟು ಕಳಿಸಿದ್ದೇನೆ. ಅವರು ಯಾವ ಆಧಾರದ ಮೇಲೆ ಅಂತ ಹೇಳಿದರೆ, ಇನ್ನೊಂದು ಅದು ನಮಗೂ ಕೂಡ ಪರಮಾಶ್ಚರ್ಯ ಒಂದು, ಎರಡನೇದು ಯಾಕೆ ಬಂದಿದ್ರು ಅನ್ನುವಂಥದ್ದು ಕೂಡ ನಮಗೆ ಲೆಕ್ಕಾಚಾರ ಕೇಳಲಿಕ್ಕೆ ಅಂತ ಅನ್ನುವಂಥ ಮಾತನ್ನು ಅವರೇ ಹೇಳಿದರು. ಹಾಗಾಗಿ ಅದಕ್ಕೆ ಬಂದಿದ್ದಾರೆ. ಮತ್ತು ಮೂರನೇದು, ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ಯಾರು ಮಾಧ್ಯಮದವರು ಕೂಡ ಇಲ್ಲಿ ಮಂಡ್ಯದ ಸಾಕ್ಷಿ ಯಾವುದು ಬಂದಿತ್ತು, ಆ ಸಾಕ್ಷಿಯನ್ನು ಕೂಡಿಟ್ಟಿದ್ದಾರೆ ಅನ್ನುವ ಕಾರಣಕ್ಕೆ ಬಂದಿರುವ ಸಾಧ್ಯತೆಯೂ ಇರಬಹುದು. ಆ ಕಾರಣದಿಂದ ಅವರು ಬಂದಿದ್ದರು. ಆದರೆ ನಾವು ಲೆಕ್ಕಾಚಾರವನ್ನು ಕೊಟ್ಟಿದ್ದೇವೆ. ಲೆಕ್ಕಾಚಾರ ಕೊಟ್ಟಿದ್ದಕ್ಕೆ ಸಂಬಂಧಪಟ್ಟ ಹಾಗೆ ಅವರಿಂದಲೂ ಕೂಡ ಸಹಿಯನ್ನು ಪಡೆದಿದ್ದೇವೆ. ಆದರೆ ಘನತೆ ಬೆತ್ತ ಸರ್ಕಾರ, ಒಂದು ವಿಚಾರವಂತ ಸರ್ಕಾರ, ಒಂದು ತಿಳುವಳಿಕೆಯ ಸರ್ಕಾರ ಯಾವ ಅಧಿಕಾರಿಯನ್ನು ನಮ್ಮ ಮುಂದೆ ಕಳಿಸ್ಬೇಕು ಅನ್ನುವ ಪ್ರಜ್ಞೆ ಇಲ್ಲದೆ ಇರುವಂಥದ್ದು ಬೇಸರ ಆಯಿತು. ಯಾಕೆ ಅಂತ ಹೇಳಿದರೆ, ಯಾವುದೇ ಸಾಮಾನ್ಯ ವ್ಯಕ್ತಿ ಒಂದು ಏನೋ ಸಹಾಯ ಮಾಡಿದಾಗ ಬರುವಂಥದ್ದು, ಕೇಳುವಂಥದ್ದು, ಕೊಡುವಂಥದ್ದು ಒಂದು ಬೇರೆ ರೀತಿಯಾದಂಥ ಮಾರ್ಗ ಅನುಸರಣೆ ಮಾಡ್ತೇವೆ. ಈ ವ್ಯಕ್ತಿಗೆ ನಾವು ಅಷ್ಟು ದಾಖಲೆ ಕೊಟ್ಟಾಗ ಅದರಲ್ಲಿ ನೂರ ನಲ್ವತ್ತು ರೂಪಾಯಿಯಷ್ಟು ದಾಖಲೆಯನ್ನು ಜೆರಾಕ್ಸ್ ತೆಗೆದಿದ್ದೀವಿ. ನೂರ ನಲ್ವತ್ತು ರೂಪಾಯಿ ಯಾರು ಕೊಡ್ತಾರೆ ನಮಗೆ? ಈ ನೂರ ನಲ್ವತ್ತು ರೂಪಾಯಿ ಅವ್ರು ಕೊಡಬೇಕು. ಪೈ ಟು ಪೈ ಲೆಕ್ಕ ಇಡುವಂಥ ಒಂದು ಸಂಸ್ಥೆಗೆ ನೂರ ನಲ್ವತ್ತು ರೂಪಾಯಿ ಹಣವನ್ನು ವಾಪಸ್ ಕೊಡಬೇಕು ಅಥವಾ ಜೆರಾಕ್ಸ್ ಚಾರ್ಜ್ ಕೊಡಬೇಕು ಅನ್ನುವಂಥದ್ದು ನಮ್ಮ ರಾಜ್ಯ ಗುಪ್ತಚಾರ ಇಲಾಖೆಯ ಡಿ ಜಿಗೂ ಸ್ಪಷ್ಟವಾಗಿ ಹೇಳ್ತಿದ್ದೇನೆ, ಡಿ ಜಿಗೂ ಮನವರಿಕೆ ಆಗಬೇಕು. ಸುಮ್ಮನೆ ಬರೋದು ಎತ್ಕೊಂಡು ಹೋಗ್ಬಿಡೋದು ಅಲ್ಲ. ಒಂದು ಸಂಸ್ಥೆಯ ದಾಖಲೆಗಳನ್ನ ಹಂಗೆ ತಗೊಂಡು ಹೋಗಬಾರ್ದು. ತಕೊಂಡು ಹೋದ ಮೇಲೆ ಕೊಡುವಂಥದ್ದಿದೆ, ಆದರೆ ಅಷ್ಟು ಚಾರ್ಜ್ ಕಟ್ಟಬೇಕು ಒಂದು. ಎರಡನೇದು, ತಗೊಂಡು ಹೋಗಿದ್ದಕ್ಕೆ ಸಂಬಂಧಪಟ್ಟ ಹಾಗೆ ನೋಟಿಸನ್ನು ಕೂಡ ಅನಂತರವಾದರೂ ಕೊಡಬೇಕು. ಮೊದಲೇ ಕೊಡಬೇಕು ಅಂತೇನಿಲ್ಲ. ಅನಂತರ ಕೊಟ್ಟು ಪುಕ್ಸಟ್ಟೆ ಈಸ್ಕೊಂಡು ಹೋಗಿದ್ದಕ್ಕೆ ನನಗೇನು ಅಭ್ಯಂತರ ಇಲ್ಲ ಸರ್. ಯಾರಿಗೋ ಒಂದು ಸಂತೋಷದ ನಲಿವು ಸೃಷ್ಟಿ ಆಗೋದಾದರೆ, ಅಲ್ಲೆಲ್ಲೋ ಹೊಲದಲ್ಲಿ ಗಿಳಿ ಮೆಣಸಿನ್ಕಾಯಿ ತಿನ್ಕೊಂಬಿಡ್ತವೆ, ರಾಗಿ ಕಾಳು ತಿನ್ಕೊಂಬಿಡ್ತವೆ, ಜೋಳದ ಕಾಳು ತಿನ್ಕೊಂಬಿಡ್ತವೆ, ಬೈಲು. ಆದರೆ ಇದು ಬೈಲಲ್ಲ ಸರ್, ಇದಕ್ಕೊಂದು ಲೆಕ್ಕಾಚಾರ ಇರುವ ಬೈಲಿದು, ಲೆಕ್ಕಾಚಾರ ಇರತಕ್ಕಂಥ ಒಂದು ಜವಾಬ್ದಾರಿ ಇರತಕ್ಕಂಥ ಸಂಸ್ಥೆ.
ಆ ಕಾರಣದಿಂದ ಗಿಳಿಗೆ ಕೊಡುವಂಥ ಅಂಕಿಅಂಶಕ್ಕೋಸ್ಕರ ಈ ದಾಖಲೆಗಳನ್ನ ಪಡೆದಿರುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಗುಪ್ತಚಾರ ಇಲಾಖೆಯ ಡಿ ಜಿ ಅವರಿಗೆ ಪತ್ರ ಬರೆದಿದ್ದೇನೆ. ಹೆಂಗೆ ನೀವು ನಮ್ಮಲ್ಲಿ ಅದನ್ನು ಕಳಿಸಿದ್ರಿ? ಎರಡನೇದು, ನಮ್ಮ ದಾಖಲೆಯು ಸೋರಿಕೆ ಆಗಲು ಕಾರಣವಾದ ಅಂಶ ಏನು, ಯಾಕೆ ಈ ಥರ ಮಾಡ್ತೀರಾ ಅನ್ನುವಂಥದ್ದು. ಆದಾಗ್ಯೂ ನಮ್ಮ ಸ್ಪಷ್ಟವಾದಂಥ ನಡೆ ತಪ್ಪಲ್ಲ ಅನ್ನುವಂಥದ್ದು. ಆ ಅಧಿಕಾರಿ ಬಂದು ಕೇಳಿದ್ದು ತಪ್ಪಲ್ಲ, ಯಾಕೆಂದರೆ ಪರಿಚಿತರೇ. ಆ ಕಾರಣದಿಂದ ನಾವು ರೆಸ್ಪೆಕ್ಟಬಲ್ ಆಗೇ ನೋಡಬೇಕು. ಅದನ್ನು ಬಿಟ್ಬಿಡಿ ಸರ್, ಯಾವುದೇ ಮಾಧ್ಯಮಕ್ಕೆ ಇಂಟರ್ವ್ಯೂ ಕೊಡಬೇಡಿ ಅಂತ ಹೇಳಿದರು ಅವರು. ಆದರೆ ನೀವೇ ಯೋಚಿಸಿ, ಮಾಧ್ಯಮದವರಾದ ತಾವುಗಳು ಬರ್ತೀರಾ, ನಾನು ಕೊಡೋಕ್ಕಾಗಲ್ಲ ಅಂತ ಹೇಳಿದರೆ ಮಾಧ್ಯಮದಿಂದ ಕಣ್ತಪ್ಪಿಸ್ಕೊತಿದ್ದಾರೆ, ಓಡೋಗ್ತಿದ್ದಾರೆ, ಅದು ಇದು ಸುದ್ದಿ ಆಗ್ತವೆ. ನನಗದರ ಅಗತ್ಯ ಇಲ್ಲ. ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಎಲ್ಲವನ್ನೂ ಧೈರ್ಯವಾಗಿ ಆತ್ಮವಿಶ್ವಾಸದಿಂದ ವಿವೇಕದಿಂದ ವರ್ತಿಸುವ ನನಗೆ ಯಾವ ಭಯವೂ ಸುಳಿಯದಿರುವಾಗ ದಂಡು ದಾಳಿಗೆ ಹೆದರಲಿಲ್ಲ, ಈ ಕುಂಟ್ಕೋಳಿಗೆ ಹೆದರ್ಕತೀನ ಅನ್ನುವಂಥದ್ದಷ್ಟೇ ನನ್ನ ಆಶಯಗಳಲ್ಲಿ ಒಂದು. ಹಿಂಬರಹನ ಕೊಟ್ಟಿದ್ದಾರೆ. ಆದರೆ ಮೇಲಧಿಕಾರಿಗಳನ್ನ ಸಂಪರ್ಕಿಸಿದಾಗ ನಾವು ಯಾರೂ ಕೂಡ ಮಾಹಿತಿಯನ್ನು ಸಂಗ್ರಹಿಸಲಿಕ್ಕೆ ಹೇಳಲಿಲ್ಲ ಅಂತ ಹೇಳಿದರು. ಇದು ನನಗೊಂಥರ ಸರ್ಪ್ರೈಸ್ ಆಗೋಯ್ತು. ಇರಲಿ, ತೊಂದರೆ ಇಲ್ಲ. ಅನ್ ಕೆಲವ್ರು ಕೇಳಿದರು ಯಾಕೆ ಯಾಮಾರ್ಬಿಟ್ರಿ ಅಂತ. ಯಾಮಾರುವ ಪ್ರಶ್ನೆ ಅಲ್ಲ, ನಂಬಿಕೆಯ ಪ್ರಶ್ನೆ ಮತ್ತು ನನ್ನ ಪಾರದರ್ಶಕೆಯ ಪ್ರಶ್ನೆಯೂ ಕೂಡ ಹೌದು. ನಾನು ಕೊಡ್ತೇನೆ, ಆದರೆ ಆ ಗಿಳಿನೂ ಕೊಡಬೇಕಲ್ವ, ಗಿಳಿಯನ್ನು ಚೂಬಿಟ್ಟಿರುವಂಥ ಆ ಜನರೂ ಕೊಡಬೇಕಲ್ವ ಆ ಲೆಕ್ಕಾಚಾರದ ಮಾಹಿತಿಯನ್ನು. ಅವ್ರು ಮಾತ್ರ ಕೊಡದೆ ನನ್ನ ಹತ್ರ ಮಾಹಿತಿಯನ್ನು ಕೇಳುವಂಥದ್ದು ಗಿಳಿಗೆ ಲಾಯಕಲ್ಲದೆ ಇರುವಂಥದ್ದು. ಏಸ್ಗೆ ತಿನ್ನಬಾರ್ದು ಶಾಸ್ತ್ರ ನೋಡಿ. ಗಿಳಿ ಇದೆಯಲ್ಲ, ಅದು ಬೀದಿ ಬದಿಯಲ್ಲಿ ಪಾಪ ಅವ್ರನ್ನ ಅವಮಾನಿಸ್ತಿದ್ದೀನಿ ಅಂತಲ್ಲ ಶಾಸ್ತ್ರ ಹೇಳ್ತಾ ಇರ್ತಾರೆ. ಈ ಗಿಳಿಗೆ ಪಂಜರದಲ್ಲಿ ಹಾಕ್ಬಿಟ್ಟು ಹಿಂಗೆ ಬಾಕಿ ತೆಗ್ದಕ್ಕೆ ಒಂದು ಕಳ್ಳೆ ಬೀಜನೋ ಇಷ್ಟಪ್ಪ ಚೂರು ಕೊಡ್ತಾರೆ. ಆ ಚೂರನ್ನ ತಿನ್ಬಿಟ್ಟು ತಿನ್ಬಿಟ್ಟು ಯಾವುದೋ ಒಂದು ಎತ್ತಿ ಕೊಡ್ತದೆ ಇವ್ನು ಭವಿಷ್ಯ ಹೇಳಪ್ಪ ಅಂತ. ಆ ಥರದ ವ್ಯಕ್ತಿ ಈತ. ಬೀದಿ ಬದಿ ಕೂತ್ಕೊಳ್ಳೋಕ್ಕೂ ಅನಾಲಾಯಕನಾದಂಥ, ಪಂಜರದಲ್ಲಿಯೂ ಇರಲಿಕ್ಕೆ ಅನಾಲಾಯಕದಂಥ ವಿಕೃತ ವ್ಯಕ್ತಿ. ನಾನು ಅವರ ಹಿರಿಯ ಅಧಿಕಾರಿಗಳ ಕೆಲವರನ್ನು ಸಂಪರ್ಕ ಮಾಡಿದಾಗ ಆ ಥರ ಬರಲ್ಲ, ನಿಮ್ಗೇನೇ ಇದ್ದರೂ ಕೂಡ ಗೌಪ್ಯವಾಗಿ ಬರ್ತಾರೆ, ಮಾಹಿತಿಯನ್ನು ಸಂಗ್ರಹಿಸ್ತಾರೆ ಮತ್ತು ವಿನಯದಿಂದಲೇ ವರ್ತಿಸ್ತಾರೆ, ಅದರಿಂದಾಗಿ ಅವರ ಮಾಹಿತಿಯನ್ನು ಕೊಡುವಂಥದ್ದಾಗಿರ್ತದೆ ಅಂತ ಹೇಳುವಂಥ ಮಾತು ಹೇಳಿದರು. ಆದಾಗ್ಯೂ ಕೂಡ ಕಾನೂನುಬದ್ಧವಾದಂಥ ನಡೆಯನ್ನು ನಡೀತೀವಿ ಸರ್, ನೋಟಿಸ್ ಕೊಡ್ತೀವಿ ಇದು ಅಂತ ಹೇಳಿ ಹೇಳಿದ್ದಾರೆ. ಆದರೆ ಇಲ್ಲಿ ಯಾಕೋ ಅವರು ಆ ಥರದ ನಡವಳಿಕೆಯನ್ನು ತೋರಿಸದೇ ಇರೋದ್ರಿಂದ ಇದೊಂದು ಅಕ್ಷಮ್ಯವಾಗಲಿಲ್ವಾ ಅಂತ ಅನ್ನಿಸ್ತದೆ. ಆಮೇಲೆ ಬಂದಂಥವರು ಇಲ್ಲಿ ಮೊನ್ನೆ ಯಾರೋ ಪ್ರಶ್ನೆಯನ್ನು ಕೇಳಿದರು ಗೌರವಾನ್ವಿತ ಮುಖ್ಯಮಂತ್ರಿಗಳನ್ನ, ಇಲ್ಲಿ ಎರಡು ವರ್ಷದಿಂದ ಹೆಣ್ಣು ಮಗಳನ್ನು ಕೂಡಿಟ್ಕೊಂಡಿದ್ದಾರೆ ಅಂತ ಹೇಳಿ. ಆ ವಿಚಾರಕ್ಕೂ ಬಂದಿರ್ಬೋದು, ಬಂದಿರಲಿ, ಅದನ್ನು ನೋಡಬೇಕಾದದ್ದು ಅದನ್ನು ಗಮನಿಸಬೇಕಾದದ್ದು ಅವರ ಕರ್ತವ್ಯ ಅಂತಲೇ ಭಾವಿಸೋಣ.
ಆದರೆ ಒಂದು ನೋಟಿಸ್ ಕೊಡಬೇಕು, ಒಂದು ವಿಚಾರ ತಿಳ್ಕೋಬೇಕು, ಒಂದು ಮಾಹಿತಿಯನ್ನು ಸಂಗ್ರಹಿಸಬೇಕು, ಹೇಗೆ ಅನ್ನುವಂಥದ್ದು ಮಾಡಬೇಕು. ಆದರೆ ಇಲ್ಲಿ ಎಲ್ಲೋ ತಪ್ಪು ಹೋಗಿದೆ. ಹಾಗಂತ ಹೇಳಿ ಆ ಅಧಿಕಾರಿಯ ತಲೆದಂಡಕ್ಕೆ ನನ್ನ ಮನಸಾಕ್ಷಿ ಹೋಗ್ತಿಲ್ಲ.
ಬಲಾಢ್ಯ ವ್ಯಕ್ತಿಯ ವಿರುದ್ಧ.